ದೇಶದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿರವರು ಬೆಂಗಳೂರಿಗೆ ಆಗಮಿಸಿದ ಸಂದರ್ಭದಲ್ಲಿ ಕಾಂಗ್ರೆಸ್ ನಾಯಕರು ಚಂಬು ಪ್ರದರ್ಶನ ಮಾಡುವ ಮೂಲಕ ಕ್ಷುಲ್ಲಕ ರಾಜಕಾರಣ ಮಾಡಿದ್ದಾರೆ ಎಂದು ಬಿಜೆಪಿ ಒಬಿಸಿ ಮೋರ್ಚಾ ಮಾಜಿ ಜಿಲ್ಲಾಧ್ಯಕ್ಷ ತಾರಾ ವೆಂಕಟೇಶ್ ಕಿಡಿಕಾರಿದ್ದಾರೆ. ನಗರದ ಬಿಜೆಪಿ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷ ಬಿಜೆಪಿ ವಿರುದ್ಧ ಕ್ಷುಲ್ಲಕ ರಾಜಕಾರಣ ಮಾಡುತ್ತಿದ್ದು, ಪತ್ರಿಕೆಗಳಲ್ಲಿ ಚೊಂಬಿನ ಜಾಹೀರಾತು ನೀಡಿದ್ದು ಒಂದೆಡೆಯಾದರೆ, ಪ್ರಧಾನಿ ಮೋದಿ ಅವರು ಬಂದಾಗ ಖಾಲಿ ಚೊಂಬು ಪ್ರದರ್ಶನ ಮಾಡಿ ಮೋದಿಯವರು ಜನರಿಗೆ ಅಭಿವೃದ್ಧಿ ಪೂರಕ ಯೋಜನೆ ಕೊಟ್ಟಿಲ್ಲ, ಬದಲಾಗಿ 10 ವರ್ಷಗಳಲ್ಲಿ ಖಾಲಿ ಚೊಂಬು ಕೊಟ್ಟಿದ್ದಾರೆ ಎಂದು ಹೇಳಿಕೆ ನೀಡಿದ್ದಾರೆ. ಆದರೆ ಕಾಂಗ್ರೆಸ್ ಮುಖಂಡರು ಸತ್ಯವನ್ನ ಮರೆಮಾಚಿ ಸುಳ್ಳೆಂಬ ಹೂವನ್ನ ದೇಶದ ಜನರ ಕಿವಿಗಿಡಲು ಮುಂದಾಗಿದ್ದಾರೆ. ಮನಮೋಹನ್ ಸಿಂಗ್ ಕಾಲದಲ್ಲಿ 10 ವರ್ಷ ದೇಶವನ್ನಾಳಿದ ಕಾಂಗ್ರೆಸ್ ಸರ್ಕಾರ ನಿಜವಾಗಿ ದೇಶದ ಜನರಿಗೆ ಖಾಲಿ ಚೊಂಬು ಹಾಗೂ ಚಿಪ್ಪನ್ನ ಕೊಟ್ಟಿದೆ. 2G spectrum ಹಗರಣದಲ್ಲಿ 1.76 ಲಕ್ಷ ಸಾವಿರ ಕೋಟಿ, ಕಲ್ಲಿದ್ದಲಿನಲ್ಲಿ 1.86 ಲಕ್ಷ ಸಾವಿರ ಕೋಟಿ, ಕಾಮನ್ವೆಲ್ತ್ ಗೇಮ್ಸ್ನಲ್ಲಿ 70,000 ಕೋಟಿ ಹಗರಣ ಮಾಡಿ ಜನರ ಹಣ ತಿಂದು ದೇಶದ ಜನರಿಗೆ ಚೊಂಬನ್ನ ಕೊಟ್ಟಿದೆ ಎಂದು ವಾಗ್ದಾಳಿ ಮಾಡಿದರು.
ಭಾರತದ ಪ್ರಧಾನಿಗಳಾದಂತಹ ನರೇಂದ್ರ ಮೋದಿಜಿಯವರು ಕರ್ನಾಟಕಕ್ಕೆ ಬಂದಾಗ ಕರ್ನಾಟಕದ ಕಾಂಗ್ರೆಸ್ನವರು ಚೆಂಬು ಪ್ರದರ್ಶನವನ್ನು ಮಾಡ್ತಾರೆ. ಒಂದು ಕಡೆ ಚೆಂಬು ಚಳುವಳಿ ಅಂತ ಮಾಡ್ತಾರೆ. ಏನು ಈ ಚೆಂಬು? ಯಾಕೆ ಇವತ್ತು ನರೇಂದ್ರ ಮೋದಿಜಿಯವರಿಗೆ ಈ ಚೆಂಬನ್ನು ಪ್ರದರ್ಶನ ಮಾಡಿ ಚೆಂಬು ಚಳುವಳಿ ಅಂತ ಇವತ್ತು ಇದು ಮಾಡ್ತಾ ಇದ್ದಾರೆ? ಖಂಡಿತ ಇಂತಹ ಒಂದು ಅಸಭ್ಯ ವರ್ತನೆಯಿಂದ ಇಡೀ ಒಂದು ಕರ್ನಾಟಕದ ಜನ ಬೇಸತ್ತಿದ್ದಾರೆ. ಆದರೆ ಬಹಳ ಮುಖ್ಯವಾಗಿ ನಾವು ಹೇಳಬೇಕು ಅಂತಂದರೆ, ಇಡೀ ಒಂದು ಭಾರತ ದೇಶಕ್ಕೆ, ಭಾರತ ದೇಶದ ಜನತೆಗೆ ಖಂಡಿತ ಏನಾದ್ರೂ ಚೆಂಬನ್ನು ಕೊಟ್ಟಿರೋದು ಅಂತಂದರೆ, ಅಥವಾ ಹಳ್ಳಿ ಕಡೆ ಹೇಳ್ತಾರೆ ಚಿಪ್ಪನ್ನು ಕೊಟ್ಟಿರುವಂಥದ್ದು ಅಂತಂದರೆ ಈ ಒಂದು ಕಾಂಗ್ರೆಸ್ ಸರ್ಕಾರ. ಯಾಕೆ ನಾನು ಈ ಮಾತನ್ನು ಹೇಳ್ತೀನಿ ಅಂತಂದರೆ, ಈ ಒಂದು ಕಾಂಗ್ರೆಸ್ ಸರ್ಕಾರ ಏನು ಮನಮೋಹನ್ ಸಿಂಗ್ ಕಾಲದಲ್ಲಿ 10 ವರ್ಷಗಳ ಕಾಲ ಆಡಳಿತ ನಡೆಸಿದ್ರು. ಅಂತಹ ಕಾಲದಲ್ಲಿ ಇಡೀ ಪ್ರಪಂಚವೇ ಕೇಳಿ ಕೇಳರಿಯದಂತಹ ಒಂದು ದೊಡ್ಡ ದೊಡ್ಡ ಹಗರಣಗಳನ್ನು ನಾವು ನೋಡ್ತಾ ಹೋಗ್ಬೋದು. ಬಡವರ ದುಡ್ಡನ್ನು, ಇವತ್ತು ನಾವು ಕಟ್ಟಿದಂತಹ ತೆರಿಗೆ ಹಣವನ್ನು ಯಾವ ರೀತಿಯಾಗಿ ದೋಚಿದ್ರು ಆ ಒಂದು ಮನಮೋಹನ್ ಸಿಂಗ್ ಕಾಲದಲ್ಲಿ ಅಂತಂದರೆ, 2G ಹಗರಣವನ್ನೇ ತೆಗೆದುಕೊಳ್ಳಿ. 2G ಹಗರಣ 1,76,000 ಕೋಟಿ 2G ಹಗರಣ, 1,76,000 ಕೋಟಿ 2G ಹಗರಣ ನಡೆದಿದ್ದು ಕಾಂಗ್ರೆಸ್ ಸರ್ಕಾರದಲ್ಲಿ. ಅದೇ ರೀತಿಯಾಗಿ ಕಲ್ಲಿದ್ದಲು ಹಗರಣ, ಈ ಒಂದು ಕಲ್ಲಿದ್ದಲು ಹಗರಣ ಇಡೀ ಒಂದು ಪ್ರಪಂಚವನ್ನೇ ಬೆಚ್ಚಿ ಬೀಳಿಸುವಂತಹ ಒಂದು ಹಗರಣ. 1,86,000 ಕೋಟಿ ಈ ಒಂದು ಕಲ್ಲಿದ್ದಲು ಹಗರಣದಲ್ಲಿ ನಾವು ನೋಡ್ತಾ ಬರ್ತೀವಿ. ಅದೇ ರೀತಿಯಾಗಿ ಕಾಮನ್ವೆಲ್ತ್ ಗೇಮ್ಸ್ ಅಂತ ನಾವೇನು ಹೇಳ್ತೀವಿ, ಅದರಲ್ಲಿ ಸುರೇಶ್ ಕಲ್ಮಡಿ ಅಂತ ಒಬ್ಬ ಕಾಂಗ್ರೆಸ್ ವ್ಯಕ್ತಿ, ಅವನು ಒಲಿಂಪಿಕ್ ಸಂಸ್ಥೆಯ ಅಧ್ಯಕ್ಷರಾಗಿದ್ದರು. 70,000 ಕೋಟಿ ಹಗರಣಗಳನ್ನು ನಾವು ನೋಡ್ತಾ ಬರ್ತಾ ಇದ್ದೀವಿ. ಅದೇ ರೀತಿಯಾಗಿ ಕಾಂಗ್ರೆಸ್ ಸರ್ಕಾರದಲ್ಲಿ ಇಂತಹ ನೂರಾರು ಹಗರಣಗಳನ್ನು ನಾವು ನೋಡ್ತಾ ಹೋದರೆ, ಇಡೀ ಒಂದು ಭಾರತ ದೇಶದ ಸಂಪತ್ತನ್ನು ಬರಿದು ಮಾಡಿ ಭ್ರಷ್ಟಾಚಾರದ ಒಂದು ಪಿತಾಮಹ ಅಂತ ಹೆಸರು ಪಡೆದಂಥ ಈ ಕಾಂಗ್ರೆಸ್ ಸರ್ಕಾರ ಇವತ್ತು ಪ್ರಧಾನಮಂತ್ರಿಗೆ ಚೆಂಬನ್ನು ತೋರಿಸ್ತಾರೆ. ಆದರೆ ಒಂದು ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ನರೇಂದ್ರ ಮೋದಿಜಿಯವರು ಭಾರತದ ಪ್ರಧಾನಿಗಳಾಗಿ 10 ವರ್ಷಗಳಿಂದ ಆಳ್ವಿಕೆಯನ್ನು ಮಾಡ್ತಾ ಇದ್ದಾರೆ. ಇವತ್ತು ದೇವೇಗೌಡರು, ಮೊನ್ನೆ ದೇವೇಗೌಡರು ಒಂದು ಮಾತನ್ನು ಹೇಳಿದ್ರು ಚಿಕ್ಕಬಳ್ಳಾಪುರ ಒಂದು ಚುನಾವಣಾ ಪ್ರಚಾರ ಒಂದು ಸಭೆಯಲ್ಲಿ. ಏನಂತಂದರೆ, ಇವತ್ತು ನರೇಂದ್ರ ಮೋದಿಜಿಯವರು ಬಂದು ಅವರು ಇವತ್ತು ಅಕ್ಷಯ ಪಾತ್ರೆಯನ್ನು ಕೊಟ್ಟಿದ್ದಾರೆ ಜನತೆಗೆ. ಇವತ್ತು ಕಾಂಗ್ರೆಸ್ ಅವ್ರು ಕೊಟ್ಟಿರುವಂಥದ್ದು ಹಗರಣಗಳಿಂದ ಇವತ್ತು ಭಾರತದ ಜನಕ್ಕೆ ಚೆಂಬನ್ನು ಕೊಟ್ಟಿದ್ದಾರೆ. ಆದರೆ ನರೇಂದ್ರ ಮೋದಿಜಿಯವರು ಅಕ್ಷಯ ಪಾತ್ರೆಯನ್ನು ಕೊಟ್ಟಿದ್ದಾರೆ. ಅಷ್ಟೇ ಸಾಕು ಸೂಕ್ಷ್ಮತೆ ಇಡೀ ಭಾರತದ ಜನತೆಗೆ. ಏನಪ್ಪ ಅಂದರೆ, 10 ವರ್ಷಗಳಿಂದ ಒಂದೇ ಒಂದು ಯಾವುದೇ ರೀತಿಯಾದಂತಹ ಒಂದು ಹಗರಣ ಇಲ್ಲ, ಭ್ರಷ್ಟಾಚಾರ ಇಲ್ಲ, ಯಾವುದೇ ರೀತಿಯಾದಂಥ ಲಂಚಗುಳಿತನ ಇಲ್ಲ. ಅಷ್ಟೊಂದು ಸ್ವಚ್ಛ ಸದೃಢವಾದಂತಹ ಆಡಳಿತವನ್ನು ನರೇಂದ್ರ ಮೋದಿಜಿಯವರು ಕೊಟ್ಟು ಇಡೀ ಒಂದು ಆರ್ಥಿಕ ವ್ಯವಸ್ಥೆಯನ್ನು, ಇಡೀ ಒಂದು ಪ್ರಪಂಚದಲ್ಲಿ GDPಯನ್ನು ಸುಮಾರು ಮೂರನೇ ಸ್ಥಾನಕ್ಕೆ ಏರಿಸಿದಂತಹ ಏಕೈಕ ಪ್ರಧಾನಿ ಅಂದರೆ ಈ ಒಂದು ನಮ್ಮ ನರೇಂದ್ರ ಮೋದಿಜಿಯವರು. ಅದಕ್ಕಾಗಿ ನಾನು ಹೇಳ್ತಿರೋಂಥದ್ದು, ಖಂಡಿತ ಈ ಒಂದು ಭಾರತದ ಜನತೆಗೆ ಚೆಂಬನ್ನು ಕೊಟ್ಟಿದ್ದು, ಚಿಪ್ಪನ್ನು ಕೊಟ್ಟಿದ್ದು ಕಾಂಗ್ರೆಸ್ ಸರ್ಕಾರವೇ ಹೊರತು ಈ ಒಂದು ನಮ್ಮ BJP ಸರ್ಕಾರ ಅಲ್ಲ. ಅದಕ್ಕಾಗಿ ನಾನು ಮಾನ್ಯ ಮತದಾರ ಬಂಧುಗಳಲ್ಲಿ ಕೇಳಿಕೊಳ್ಳುವಂಥದ್ದು ಇಷ್ಟೇ, ಮತ್ತೊಮ್ಮೆ ನರೇಂದ್ರ ಮೋದಿಜಿಯವರು ಭಾರತದ ಪ್ರಧಾನಿಗಳಾಗಬೇಕು, ಮತ್ತೊಮ್ಮೆ ನಮ್ಮ ಭಾರತ ದೇಶ ಸಮೃದ್ಧಿಯಾಗಿ ಇಡೀ ಒಂದು ಪ್ರಪಂಚವೇ ಮೆಚ್ಚುವಂತಹ ಒಂದು ಜಗತ್ ಮೆಚ್ಚಿದ ಒಂದು ದೇಶ ಮಗನಾಗಿ ಇವತ್ತು ನಮ್ಮ ನರೇಂದ್ರ ಮೋದಿಜಿಯವರು ಹೊರಹೊಮ್ಮಬೇಕು. ಅದಕ್ಕಾಗಿ ನೀವೆಲ್ಲ ಆಶೀರ್ವಾದವನ್ನು ಮಾಡಿ ಈ ಒಂದು ದೇಶಕ್ಕೆ ಚೆಂಬನ್ನು ಕೊಟ್ಟಂಥ ಕಾಂಗ್ರೆಸ್ ಸರ್ಕಾರವನ್ನು ಕಾಂಗ್ರೆಸ್ ಮುಕ್ತ ಸರ್ಕಾರವನ್ನಾಗಿ ಮಾಡಬೇಕು ಅಂತ ಮತದಾರ ಬಂಧುಗಳಲ್ಲಿ ನಾನು ಹೇಳಲು ಇಷ್ಟಪಡ್ತೇನೆ. ನಮಸ್ಕಾರ.